Success Minds ಅವರ ಸೂಪರ್ ಪವರ್ ಮೆಮೊರಿ ಚಾಂಪಿಯನ್ಶಿಪ್ ಅದ್ಭುತವಾಗಾಯಿತು. ಅದು ನಮ್ಮ ಟೌನ್ ಹಾಲಲ್ಲಿ ನಡೆದಂಥ ಕಾರ್ಯಕ್ರಮ. ಈ ಒಂದು ಸಕ್ಸಸ್ ಕಾರ್ಯಕ್ರಮದಲ್ಲಿ ಸಕ್ಸಸ್ನ ರೂವಾರಿ ಅಂತ ಹೇಳಿದ್ರೆ ನಮ್ಮ ಹ್ಯಾಂಡ್ ರೈಟಿಂಗ್ ಮತ್ತು ಮೆಮೊರಿ ತಜ್ಞರಾದ ಡಾಕ್ಟರ್ ರಫಿಯುಲ್ಲಾ ಬೇಗವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಯಾವ ಥರ ಈ ಇವೆಂಟ್ ನಡೀತು, ಪ್ರತಿಯೊಂದು ಮಾಹಿತಿನ ಅವ್ರ ಹತ್ರನೇ ಕೇಳೋಣ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ಇವತ್ತು ತುಂಬ ಖುಷಿ ವಿಚಾರ ಏನಂದರೆ ತುಂಬ ಅದ್ಭುತವಾಗಿ ಮೂಡಿ ಬಂತು. ನಾವು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. ಹೇಗೆ ನಡೀತು, ಹೇಗೆ ಈ ಜರ್ನಿ ಎಲ್ಲ ಹೇಳ್ಬಿಡಿ ಸರ್ ನೀವೇ.
ಅಸ್ಲಂ ಅವರೇ, ಮೊದಲನೇದಾಗಿ ಎಲ್ಲ ಕಡೆ AI ಅಂತ ನಡೀತಾ ಇದೆ. ಆದರೆ ಇವತ್ತು ನಾವು ಮಾಡಿದ್ದು HI. HI ಅಂದರೆ ಹ್ಯೂಮನ್ ಇಂಟೆಲಿಜೆನ್ಸ್. ಎಲ್ಲರೂ ಈಗ ChatGPT ಅಥವಾ ಇದು ಜೆಮಿನೈ ಅದೆಲ್ಲ ಯೂಸ್ ಮಾಡ್ತಾ ಇದ್ದಾರೆ. ಒಳ್ಳೇದು, ಯೂಸ್ ಮಾಡಲಿ. ಆದರೆ ಪರೀಕ್ಷೆ ಬರೆಯೋಕ್ಕೆ ಅದು ನಿಮಗೆ ಅನುಕೂಲ ಮಾಡಿಕೊಡತ್ತೆ ವಿನಃ ಪರೀಕ್ಷೆ ಬರೆಯಲ್ಲ. ಪರೀಕ್ಷೆ ಬರೆಯೋರು ನೀವು. ನಿಮ್ಮ ಹತ್ರ ಹ್ಯೂಮನ್ ಇಂಟೆಲಿಜೆನ್ಸ್ ಇರಬೇಕು, ನಿಮ್ಮ ಮೆಮರಿ, ನಿಮ್ಮ ಹ್ಯಾಂಡ್ ರೈಟಿಂಗು, ನಿಮ್ಮ ಕಾನ್ಫಿಡೆನ್ಸ್, ಇದೆಲ್ಲ ಮುಖ್ಯವಾಗಿರುತ್ತೆ. ಅದನ್ನು ನಾವು ಉಚಿತವಾಗಿ ಇವತ್ತು ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ನಾವು ತರಬೇತಿಯನ್ನು ಕೊಟ್ವಿ. ಅದರಲ್ಲಿ ಒಂದು ಸೂಪರ್ ಪವರ್ ಮೆಮರಿ ಚಾಂಪಿಯನ್ಶಿಪ್ಪು ನಡೀತು, ಅದ್ಭುತವಾಗಿತ್ತು. ಇಲ್ಲೂ ನಿಮಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಯೂಟ್ಯೂಬಲ್ಲಾಗಲಿ ಫೇಸ್ಬುಕ್ಕಲ್ಲಾಗಲಿ ಎಲ್ಲೂ ಇದು ಉದಾಹರಣೆ ಸಿಗಲ್ಲ ನಿಮಗೆ ಈ ಥರ ಇರೋದು ಅಂತ. ಆ ಥರ ಒಂದು ಅದ್ಭುತವಾದ ಕೆಲಸ ಇದೆ. ನಿಮ್ಮ ಚಾನಲ್ನ ನಮಗೆ ಕವರ್ ಮಾಡ್ತು. ನೀವು ಕೂಡ ನೋಡ್ತೀರಾ ವೀಕ್ಷಕರಾಗಿರೋರು, ನೋಡಿ ಈ ಅದ್ಭುತ ಕಾರ್ಯಕ್ರಮ ಇವತ್ತು ಮೆಮರಿ ಪವರನ್ನು ನಮ್ಮ ಸ್ಟೂಡೆಂಟ್ಸು ಎಲ್ಲರ ಮುಂದೆ ಅದನ್ನು ತೋರಿಸ್ಕೊಟ್ಟಿದ್ದಾರೆ. ನಿಮ್ಮ ಮಗುಗೂ ಕಲಿಬೋದು, ನೀವು ಕೂಡ ಇದನ್ನು ಅಳವಡಿಸ್ಕೋಬೋದು. ನಮಗೆ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಕೋರ್ಸಲ್ಲಿ ಜಾಯಿನ್ ಆಗಿ ನೀವು ಕೂಡ ಚಾಂಪಿಯನ್ ಆಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಜೊತೆಗೆ ಈ ಒಂದು ಸೂಪರ್ ಪವರ್ ಮೆಮೊರಿ ಚಾಂಪಿಯನ್ಶಿಪ್ ಒಂದು ಥ್ರಿಲ್ಲರ್ ಸಿನಿಮಾ ಥರ ಹೋಗ್ತಿತ್ತು. ಆ್ಯಕ್ಚುಲಿ ಲಾಸ್ಟ್ ಮೂಮೆಂಟಲ್ಲಿ ಯಾರು ಬರ್ತಾರೆ, ಯಾರು ಫೈನಲಿಸ್ಟ್ ಆಗ್ತಾರೆ, ಮತ್ತು ಫೈನಲ್ ಆದಮೇಲೆ ಯಾರು ಗೆಲ್ತಾರೆ ಅನ್ನೋದಿತ್ತು. ನಿಮ್ಗೆ ಯಾವ ಥರ ಅನಿಸ್ತಿತ್ತು ಸರ್?
ಸುಮಾರು 25 ಜನ ಈ ಜರ್ನಿಯನ್ನು ಸ್ಟಾರ್ಟ್ ಮಾಡಿದ್ದು.
Okay okay
ಅಲ್ಲಿ ಅದು ಫಿಲ್ಟರ್ ಆಗ್ತಾ ಆಗ್ತಾ ಒಂದೊಂದು ರೌಂಡಲ್ಲಿ ಫಿಲ್ಟರ್ ಆಗ್ತಾ ಆಗ್ತಾ ಲಾಸ್ಟಲ್ಲಿ 5 ಜನ ಬಂದಿದ್ದು. ಆದರೆ ಇವತ್ತು ನಿಮ್ಮ ಮುಂದೆ ಮಾಡಿದ್ದು 40 ವರ್ಡ್ಸ್ ಮಾತ್ರ. ಅವ್ರ ಕೆಪಾಸಿಟಿ ಇರೋದು 100 ವರ್ಡ್ಸು. ನಮಗೆ ಸಮಯಾವಕಾಶ ಸಿಗ್ತಾ ಇದ್ರೆ ನಾವು 100 ವರ್ಡ್ಸ್ ಮಾಡಿ ತೋರಿಸ್ತಾ ಇದ್ದೀವಿ ನಿಮಗೆ. ಆದರೆ ಅಷ್ಟೊಂದು ಸಮಯಾವಕಾಶ ಇರಲಿಲ್ಲ. ಅದಕ್ಕೆ 50 ಅಂತ ಮಾಡೋಣ ಅಂತಿದ್ವಿ, ಅದಕ್ಕೂ ಕಮ್ಮಿ ಮಾಡಿ 40 ಆಯಿತು. ಮನುಷ್ಯನಲ್ಲಿರೋ ಒಂದು ಶಕ್ತಿ ಅದ್ಭುತವಾದದ್ದು, ಅದಕ್ಕೇನು ಲಿಮಿಟ್ ಅನ್ನೋದೇ ಇಲ್ಲ, ಅಷ್ಟು ಪವರ್ಫುಲ್. ಅದನ್ನು ನಾವು ಮರ್ತಿದ್ದೀವಿ. ಅದನ್ನು ನಾವೇನು ಮಾಡಿದ್ದೀವಿ, ಸ್ಮಾರ್ಟ್ಫೋನು, ಸ್ಮಾರ್ಟ್ ಆ್ಯಪು ಅದ್ರ ಬಗ್ಗೆ ಇದ್ದೀವಿ. ಆದರೆ ಸ್ಮಾರ್ಟ್ನೆಸ್ ನಮ್ಮಲ್ಲಿರೋದು ಮರ್ತಿದ್ದೀವಿ ನಾವು. ಚಿಕ್ಕ ಮಕ್ಕಳಿಂದಾನೆ ಸ್ಟೂಡೆಂಟ್ ವಯಸ್ಸಲ್ಲಿ ಅದನ್ನು ಹೇಳ್ಕೊಟ್ರೆ ಬೆಳೀತಾ ಬೆಳೀತಾ ಅವರು ಅದ್ಭುತವಾದ ಕೆಲಸಗಳನ್ನು ಮಾಡ್ಬೋದು. ಯಾಕಂದರೆ ಮೈಂಡ್ ಪವರ್ಗೆ ಲಿಮಿಟ್ ಇಲ್ಲ. ಅದೇ ಒಂದು ಕೆಲಸ ಇವತ್ತು ನಾವು ಮಾಡಿರೋದು. ಜರ್ನಿ ಸ್ಟಾರ್ಟ್ ಮಾಡಿದ್ದು 25 ಜನ, ಕೊನೆಯದಾಗಿ ಇವತ್ತು 5 ಜನ ಫೈನಲಿಸ್ಟು, ಅದರಲ್ಲಿ ಒಬ್ಬ super power champion.
yes sir, ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಜನ ಯಾಕಂದರೆ ಅಕ್ರಾಸ್ ಕರ್ನಾಟಕದಿಂದ ಬಂದಿದ್ದರು. ಯಾಕಂದರೆ ಸುಮಾರು ಜನ ಅದನ್ನು ಒಂದು ಏನಂದರೆ ತುಂಬ ಖುಷಿ, ಅವ್ರು ನಮ್ಮ ಮಕ್ಳಿಗೂ ಇಲ್ಲಿ ಸೇರಿಸ್ಬೇಕು, ಆ ಥರ ಈ ಥರ ಅಂತ ಹೇಳಿ ಬರ್ತಾಯಿತ್ತು. ಸೊ ನೆಕ್ಸ್ಟ್ ಕಲಿಕೆಗೆ ಯಾವ್ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ ಸರ್?
ಅಸ್ಲಾಂ ಅವರೇ, ನೋಡಿ, ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರದಿಂದ ಜನ, ಕೋಲಾರಿಂದ ಜನ, ಮೈಸೂರಿಂದ, ಕೇರಳದಿಂದನೂ ಜನ ಬಂದು ಸೇರಿದರು. ಈಗ ನಾವು ಇಲ್ಲಿವರೆಗೆ ಆದಷ್ಟು ಹೈಬ್ರಿಡ್ ಪ್ರೋಗ್ರಾಮ್ ಮಾಡ್ಕೊಂಡಿದ್ವಿ. ಏನಂದರೆ ಕೆಲವು ಪ್ರೋಗ್ರಾಮ್ಸು ಆಫ್ಲೈನು, ಕೆಲವು ಪ್ರೋಗ್ರಾಮ್ ಆನ್ಲೈನ್ ಮಾಡ್ಕೊಂಡಿದ್ವಿ. ಆದರೆ ಈ ಜನ ಎಲ್ಲ ಬಂದು ರಿಕ್ವೆಸ್ಟ್ ಮಾಡಿಕೊಂಡು, ಇಲ್ಲ ನೀವು ನಮಗೆಲ್ಲ ಅನುಕೂಲ ಮಾಡಿಕೊಡ್ಬೇಕು, ನಾವು ಪ್ರತಿ ಸಲ ಇಲ್ಲಿ ಬರೋಕ್ಕಾಗಲ್ಲ ಅಂತ ಹೇಳಿದಾಗ ನಾವು ಆಫ್ಲೈನ್ ಪ್ರೋಗ್ರಾಮ್ ಬಿಟ್ಟು ಆನ್ಲೈನ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ದೀವಿ. ಆನ್ಲೈನ್ ಪ್ರೋಗ್ರಾಮಲ್ಲಿ ನೀವು ಎಲ್ಲಿದ್ರೂ ನಮ್ಮ ಜೊತೆ ಸೇರ್ಬೋದು. ಪ್ರತಿ ಭಾನುವಾರ ಮತ್ತು ಪ್ರತಿ ಬುಧವಾರ ಒಂದು 3 hours 3 hours training program ಇರುತ್ತೆ. ಅದನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಡೀಟೇಲ್ಸ್ ನಿಮಗೆ ಸಿಕ್ಕೇ ಸಿಕ್ಕತ್ತೆ. ಡೀಟೇಲ್ಸ್ ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಮಗುವಿನ ಜ್ಞಾಪಕ ಶಕ್ತಿ, ಹ್ಯಾಂಡ್ ರೈಟಿಂಗು, ಆಮೇಲೆ how to prepare for exams, how to manage weak subjects, ಆಮೇಲೆ ಇದು ಮೊಬೈಲ್ ಫೋನ್ ಅಡಿಕ್ಷನ್ಸು, ಆಮೇಲೆ ಸೋಷಿಯಲ್ ಮೀಡಿಯಾ ಅಡಿಕ್ಷನ್ಸ್ ಇರುತ್ತಲ್ಲ, ಅದರಿಂದ ಯಾವ ರೀತಿ ಅದು ಹೊರಗೆ ಬರಬೇಕು ಅದೆಲ್ಲ ನಾವು ಹೇಳ್ಕೊಟ್ಟಾಗ ಅವರು ತುಂಬ ಚೆನ್ನಾಗಿ ಮುಂದೆ ಬರ್ತಾರೆ. ಎಷ್ಟೇ ವೀಕ್ ಆಗಿದ್ರೂ ಪರವಾಗಿಲ್ಲ, ಸ್ಟೂಡೆಂಟ್ಸ್ ಬಂದು ಸೇರಿಕೊಂಡ್ರೆ ಸ್ಟೂಡೆಂಟ್ ಜೊತೆ ಪೋಷಕರಿಗೂ ಪೇರೆಂಟ್ಸ್ಗೂ ಇದು ತುಂಬ ಅನುಕೂಲ ಆದದ್ದು ಒಂದು ಕಾರ್ಯಕ್ರಮ. ಸೊ ಇದನ್ನು ನೀವು ನಮ್ಮ ಜೊತೆ ಬಂದು ಸೇರಿ ಇದನ್ನು ನೀವು ಕಲಿಬೋದು.
ಜೊತೆಗೆ ಇಂತಹ ಕಾರ್ಯಕ್ರಮಗಳು ಅಂದರೆ ಸ್ಪೆಷಲಿ ವಿದ್ಯಾರ್ಥಿಗಳಿಗೆ ಕಾರ್ಯಕ್ರಮ ಮಾಡಿದ್ರೆ ವಿದ್ಯಾರ್ಥಿಗಳು ಮಾತ್ರ ಇರ್ತಾರೆ. ಇಲ್ಲಿ ವಿಶೇಷ ಅನಿಸಿದ್ದು ಅವರ ತಂದೆ ತಾಯಿ ಜೊತೆ ವಿದ್ಯಾರ್ಥಿಗಳು ಬಂದಿದ್ದು. ಸೊ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಸರ್?
ಅಸ್ಲಾಂ ಅವರೇ ನೋಡಿ, ನಮ್ಮ ಕಾರ್ಯಕ್ರಮಕ್ಕೆ ಬಂದಾಗ ಏನು ಹೇಳ್ತಾರೆ ಗೊತ್ತಾ? ಇವನು ಚೆನ್ನಾಗಿ ಓದಲ್ಲ, ಇವನು ವೀಕ್ ಇದ್ದಾನೆ, ಇವನು ಫೇಲ್ ಆಗಿಬಿಟ್ಟ, ಇದೆಲ್ಲ ಹೇಳ್ತಾ ಇರ್ತಾರೆ. ಆದರೆ ಪೋಷಕರ ಜವಾಬ್ದಾರಿ ಯಾರು ನಾವು ಈ ಮಾಡ್ತಾರೆ ಸರಿ ಇಲ್ಲ ಅಂತ ಒಪ್ಕೊಳ್ಳೋದು ಭಾಳ ಕಷ್ಟ. ನಾನು ಒಬ್ಬ ಪೇರೆಂಟ್, ನನಗೂ ಮಕ್ಕಳಿದ್ದಾರೆ, ಸರಿನಾ? ಈಗ ಈ ಕಾಲಕ್ಕೆ ಮಕ್ಕಳಿರೋ ಈ ಮಕ್ಕಳು ಯಾವ ಮಕ್ಕಳಿದೋ ಅವ್ರು ಹುಟ್ಟಿದ ಕೂಡಲೇ ಸೋಷಿಯಲ್ ಮೀಡಿಯಾ ನೋಡಿರೋ ಮಕ್ಕಳು ಇವರು. ಅಂಥ ಮಕ್ಕಳಿಗೆ ನಾವು ಪೇರೆಂಟಿಂಗು ವಿಶೇಷವಾಗಿ ಕೊಡಬೇಕು, ಬೇರೆದಾಗಿರಬೇಕು. ಅವ್ರಿಗೆ ಪ್ರೀತಿ ವಿಶ್ವಾಸದಿಂದ ನೋಡಿಕೊಂಡ್ರೆ ನಮ್ಮ ದಾರಿಗೆ ಬಂದ್ಬಿಡ್ತಾರೆ ಅವರು. ಸ್ವಲ್ಪನೂ ಹಠ ಮಾಡಿ ನಾವೇನಾದರೂ ಒಡೆಯೋದು ಬಡಿಯೋದು ಮಾಡಿಬಿಟ್ರಂತೂ ಅವ್ರ ದಾರಿ ತಪ್ಪಿಬಿಡ್ತಾರೆ. ದಯವಿಟ್ಟು ಆ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ, ನಮ್ಮ ಜೊತೆ ಬನ್ನಿ. ನಾನು 30 ವರ್ಷದಿಂದ ಸುಮಾರು 5 ಲಕ್ಷ ಸ್ಟೂಡೆಂಟ್ಸನ್ನು ತಯಾರು ಮಾಡಿಬಿಟ್ಟಿದ್ದೀನಿ. ಇವತ್ತು ನನ್ನ ಸ್ಟೂಡೆಂಟ್ಸು ಇಡೀ ಪ್ರಪಂಚದಲ್ಲಿದ್ದಾರೆ. ಅದಕ್ಕೊಂದು ರೀತಿ ಇದೆ, ಸ್ಟೂಡೆಂಟ್ ಮನಸ್ಸನ್ನು ಗೆಲ್ಲಬೇಕು ಫಸ್ಟು. ಅದು ಗೆದ್ಬಿಟ್ಟ ಅಂದರೆ ಟೀಚರ್ ಆಗಿರೋರು ಆ ಸ್ಟೂಡೆಂಟಿಂದ ಏನು ಕೆಲಸ ಬೇಕಾದರೂ ಮಾಡ್ಕೋಬೋದು. ಆ ಕೆಲಸವನ್ನು ನಾನು ಮಾಡ್ಕೊಂಬಂದಿದ್ದೀನಿ. ನನಗೆ ಮಕ್ಕಳಂದ್ರೆ ಪ್ರೀತಿ, ಯಾರು ವೀಕ್ ಇರೋಕ್ಕೆ ಸಾಧ್ಯ ಇಲ್ಲ. ನನ್ನ ಹತ್ರ 2 ಸಬ್ಜೆಕ್ಟ್ 3 ಸಬ್ಜೆಕ್ಟ್ ಫೇಲ್ ಆಗಿರೋರು ಬರ್ತಾರೆ, ಅವ್ರಿಗೆಲ್ಲ ನಾವು ಮುಂದೆ ತೊಗೊಂಬಂದಿದ್ದೀವಿ. ನೀವು ಬನ್ನಿ, ನಮ್ಮ ಜೊತೆ ಸೇರಿ.
ಎಸ್, ರಫಿ ಸರ್ ಜೊತೆ ನೀವು ಸೇರ್ಬೇಕಂದ್ರೆ, ಒಂದು ಭವಿಷ್ಯದ ದಾರಿನ ಹುಡ್ಕೋಬೇಕಂತ ಹೇಳಿದ್ರೆ ನಮ್ಮ ಸಕ್ಸಸ್ ಮೈಂಡ್ಸ್ನ ನೀವು ಜಾಯ್ನ್ ಆಗಲೇಬೇಕು. ಹೆಚ್ಚಿನ ಮಾಹಿತಿಗೆ ಸಾಕಷ್ಟು ಮಾಹಿತಿಗಳನ್ನು ಅವ್ರು ಹಂಚ್ಕೋತಾರೆ, ನೀವು ನೋಡ್ಬೋದು. ಸ್ಟಾರ್ ಕನ್ನಡ ವೀಕ್ಷಣೆ ಮಾಡೋರಿಗೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.